ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು the great Kolar. ವೀಕ್ಷಕರೇ, ಕಟಾರಿಪಾಳ್ಯದಲ್ಲಿ 2025ರ ಕರಗ ಮಹೋತ್ಸವ ತುಂಬ ಅದ್ಧೂರಿಯಾಗಿ ನೆರವೇರಿಸ್ತಾ ಇದ್ದಾರೆ. ದ್ರೌಪತಮ್ಮ ಕರಗ ಮಹೋತ್ಸವ 2025 ಕಟಾರಿಪಾಳ್ಯ. ವೀಕ್ಷಕರೇ, ನಾನು ಈ ದೇವಾಲಯನ ಭೇಟಿ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸ್ವಾಗತ ಕೋರಿತಾ ಇದ್ದೀನಿ. ಸ್ವಾಗತ ಕೋರ್ತಾ ಇರುವವರು ಅಫಿಸಿಯಲಿ ದೇವಾಲಯದ ಆಡಳಿತಗಾರರು. ಈಗ ದೇವಾಲಯದ ಒಳಗೆ ನಮ್ಮ ಪ್ರವೇಶವಾಗ್ತಾ ಇದೆ. ವೀಕ್ಷಕರೇ, ಈ ರೀತಿ ಒಳಗಡೆ ದೇವಸ್ಥಾನದ ಒಳಗಡೆ ನೋಡಲು ಕಾಣ ಸಿಗುತ್ತೆ. ಈಗ ನಾವು ದೇವಿಯ ದರ್ಶನ, ದ್ರೌಪತಮ್ಮನ ದರ್ಶನ ಮತ್ತು ಅವರ ಕುಟುಂಬದ ಸದಸ್ಯರ ದರ್ಶನ ಪಡೆಯೋಣ ಬನ್ನಿ. ಈಗ ಒಳಗಡೆ ಬರ್ತಾ ಇದ್ದಂಗೆ ನಿಮಗೆ ತುಂಬ ಪ್ರಮುಖವಾಗಿ ನಿಮ್ಮ ಗಮನ ಸೆಳೆಯೋದು ದೀಪಗಳು. ಇವತ್ತು ದೀಪೋತ್ಸವ, ಶುಕ್ರವಾರದಂದು ದೀಪೋತ್ಸವ. ವೀಕ್ಷಕರೇ, ಇಲ್ಲಿ ಗಮನಿಸಿ, ಅದ್ಭುತವಾದ ಸ್ವಯಂ ಉದ್ಭವ ಮೂರ್ತಿ ಇಲ್ಲಿ ನೆಲೆಸಿದ್ದಾಳೆ ತಾಯಿ. ಈ ದೇವಾಲಯದಲ್ಲಿ ಎರಡು ಉದ್ಭವ ಮೂರ್ತಿ ಇದೆ. ನಾನು ಇದಕ್ಕೆ ಮುಂಚೆ ವಿಡಿಯೋ ಹಾಕಿದಾಗ ಸ್ವಯಂ ಉದ್ಭವ ಆ ತಾಯಿಯನ್ನು ನಾನು ಆ ದೃಶ್ಯವನ್ನು ನಿಮಗೆ ತೋರಿಸಿದ್ದೀನಿ. ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದನ್ನು ನೋಡಿ ಆ ತಾಯಿಯ ದರ್ಶನ ಪಡೆದು ನಂತರ ಪೂರ್ತಿ ಕರಗ ವಿಡಿಯೋವನ್ನು ನೋಡಿ. ಯಾಕೆಂದರೆ ನಮಗೆ ಗೊತ್ತಿರಬೇಕು, ನಾವು ಯಾವ ದೇವಾಲಯಕ್ಕೆ ಹೋಗ್ತಾ ಇದೀವೋ ಅಲ್ಲಿನ ಇತಿಹಾಸ, ಅಲ್ಲಿನ ಮಹಿಮೆ, ಅಲ್ಲಿನ ಸಂಸ್ಕೃತಿ ನಮ್ಗೆ ಗೊತ್ತಿದ್ರೆ ನಮಗೆ ಅದರ ಮೇಲೆ ಭಕ್ತಿ ಮತ್ತಷ್ಟು ಜಾಸ್ತಿ ಆಗ್ತದೆ. ಅಂದ್ರೆ ಎಲ್ಲ ವೀಕ್ಷಕರ ಗಮನಕ್ಕೆ ತರಲು ನಾನು ಬಯಸೋದೇನೆಂದರೆ, ಇಲ್ಲಿ ಎರಡು ಮೂಲ ಅಂದರೆ ಸ್ವಯಂ ಉದ್ಭವ ಮೂರ್ತಿಗಳಿದ್ದಾವೆ. ಅವೆರಡನ್ನೂ ನೀವು ಕಣ್ ತುಂಬ್ಕೊಳ್ಳಿ. ನಿಮಗೆ ದೇವಸ್ಥಾನದಲ್ಲಿ ಹೋದರೆ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಸಿಗೋದಿಲ್ಲ. ನೀವು ಹೋಗಿ ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀರಾ. ಆದರೆ ಮೂಲ ವಿಗ್ರಹದ ದರ್ಶನ ಪಡೆಯಲು ನಾವು ದೇವಾಲಯದ ಆಚೆ ಭಾಗದಿಂದ ನೋಡಲು ಸಾಧ್ಯವಾಗೋದಿಲ್ಲ. ಆದ್ದರಿಂದ ಈ ವಿಡಿಯೋ ಮುಖಾಂತರ ನೀವು ಮೂಲ ವಿಗ್ರಹ ದರ್ಶನ ಪಡೆಯಬಹುದು. ವೀಕ್ಷಕರೇ, ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಕೆಲಸಕ್ಕೆ ಅಂತ ಸೃಷ್ಟಿ ಮಾಡಿರ್ತಾನೆ ಆ ದೇವರು. ನನ್ನನ್ನು ಸೃಷ್ಟಿ ಮಾಡಿರೋದು ಆ ದೇವರು ಈ ಕೆಲಸಕ್ಕೆ ಅಂತ ನನಗನ್ಸುತ್ತೆ. ಯಾಕಂದರೆ ನನಗೂ ಸಹ ಗೊತ್ತಿರಲಿಲ್ಲ ಮೂಲ ವಿಗ್ರಹ ಆ ಎಲ್ಲ ವಿಗ್ರಹಗಳಿಗಿಂತ ಕೆಳಗಡೆ ಇದೆ ಅಂತ. ಸೊ ಈ ಒಂದು ವಿಷಯ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ನನಗೆ ತುಂಬ ಖುಷಿಯಾಗಿದೆ. ದೇವರ ಪೂಜೆಯ ನಂತರ ನಾವು ಆಡಳಿತಗಾರರು, ಯಜಮಾನರು, ಚೇರ್ಮನ್ರು, ಈ ದೇವಾಲಯದ ಉಸ್ತುವಾರಿ ವಹಿಸಿಕೊಂಡಿರುವ ಖಜಾನರು ಎಲ್ಲರೂ ಇದ್ದಾರೆ. ಅವರ ಸಮಕ್ಷದಲ್ಲಿ ನಾವು ಹೋಗಿ ಕೇಳೋಣ.
ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ 2025ರ ಕರಗಕ್ಕೆ? ನೀವು ಏನೇನು ರೂಪರೇಖೆ ಸಿದ್ಧಪಡಿಸಿಟ್ಕೊಂಡಿದ್ದೀರಾ? ಈ ಕರಗ ಯಾವತ್ತು ಶುರುವಾಗುತ್ತೆ? ಕರಗದ ವಿಧಿವಿಧಾನಗಳೇನು? ಯಾವತ್ತಿಂದ ಶುರುವಾಗಿ ಯಾವತ್ತವರೆಗೂ ನಡೆಯುತ್ತೆ? ಯಾವ ಏರಿಯಾಯಿಂದ ಯಾವ ಏರಿಯಾವರೆಗೂ ಬರುತ್ತೆ? ಏನೆಲ್ಲ ಇರುತ್ತೆ ಅಂತ ಶ್ರೀಮನ್ ನಾಗರಾಜ್ ಅವ್ರ ಹತ್ರ ನಾವು ತಿಳಿದುಕೊಳ್ಳೋಣ. ಎಲ್ಲ ವಿಷಯಗಳ ಅವ್ರ ಹತ್ರನೇ ತಿಳಿದುಕೊಳ್ಳೋಂಥ ಒಂದು ಪ್ರಯತ್ನ. ನಾಗರಾಜ್ ಅವರೇ ನಮಸ್ಕಾರ. ಈ ವೇಳಾಪಟ್ಟಿ ಮತ್ತು ಈ ವರ್ಷದ ಪೂರ್ತಿ ಕಾರ್ಯಕ್ರಮದ ಬಗ್ಗೆ ತಿಳಿಸಿಕೊಡಿ ನಾಗರಾಜ್ ಅವರೇ.
ಸರ್, ನಾವು ಈಗ ಕರಗ ಏನಿದೆಯೋ ನಾವು ಒಂದು ತಿಂಗಳಿಂದ ಈ ಕರಗಕ್ಕೆ ಎಲ್ಲಾ ತಯಾರಿಗಳನ್ನು ಮಾಡ್ಕೊಂತಾ ಇದೀವಿ. ಕೆಲಸ ದೇವಸ್ಥಾನ ಕೆಲಸಗಳಿರ್ಬೋದು, ದೇವಾಲಯ ಇದಿರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ನಾವು ಮಾಡ್ಕೊಂತಾ ಇದೀವಿ. ಈಗ ನಮ್ಮ ದೇವಸ್ಥಾನದ ಕರಗ ಮಹೋತ್ಸವ ಈ ಕಟಾರ್ಪಳ್ಯದಲ್ಲಿ ಏನಿದೆಯೋ ಅನಾದಿ ಕಾಲದಿಂದ ಬಂದಿರುವಂತ ಕರಗ ಸುಮಾರು ಈ ಜಯಚಾಮರಾಜೇಂದ್ರ ಒಡೆಯರ್ ಕಾಲದಿಂದ ಪ್ರತಿಪಾದಿತವಾಗಿರುವ ಈ ಕಟಾರಪಾಳ್ಯ ಕೋಲಾರಪುರ ಎಂಬ ಕೋಲಾಲಪುರ ಅಂತಿತ್ತು. ಅವಾಗಿಂದ ಈ ಕರಗ ಜಯಚಾಮರಾಜೇಂದ್ರ ಒಡೆಯರು ಆ ಕಾಲದಲ್ಲಿ ಇದು ಮಾಡ್ಕೊಂಡ್ ಬಂದಿದ್ದಾರೆ.
ಅಂದ್ರೆ ಮೈಸೂರು ಮಹಾರಾಜರ ಕಾಲದಿಂದ ಕರಗ ನಡ್ಕೊಂಡ್ ಬರ್ತಾ ಇದೆ.
ಹೌದು, ಮೈಸೂರು ಮಹಾರಾಜರ ಕಾಲದಿಂದ ಈ ಕರಗ ನಡೀತಾ ಇದೆ ಆ ಕಾಲದಿಂದ. ಅದೇ ರೀತಿ ಫಸ್ಟ್ ಆ ಕಾಲದಲ್ಲಿ ಈ ಒಂದು ಕರಗ ಮಾತ್ರ ಇತ್ತು, ಒಂದು ಕರಗ ಮಾತ್ರ ಇತ್ತು. ಈಗ ಸುಮಾರು ಕೋಲಾರ ಜಿಲ್ಲೆಯಲ್ಲಿ 44 ಕರಗಗಳು ಕೂಡ ಈಗ ಆಗಿದೆ. ಕರ್ನಾಟಕ ಸರ್ಕಾರದಿಂದನೂ ಈ 44 ಕರಗಗಳಿಗೆ ಏನು ಅನುದಾನ ಕೊಟ್ಟಿದ್ದಾರೋ ಸಾಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, ಆ ಕರಗಕ್ಕೆ ಮಾತ್ರ ಪರ್ಮಿಷನ್ ಕೊಡ್ತಾ ಇದಾರೆ. ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ತಾಲೂಕು ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿರ್ಬೋದು, ಮತ್ತು ಜಿಲ್ಲಾಧಿಕಾರಿ ಕೋಲಾರ ನಗರಸಭೆ ಇವರು ಇರ್ಬೋದು, ಆಮೇಲೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಇರ್ಬೋದು, ಅದೇನಿದೆಯೋ ಅದ್ರ ಪ್ರಕಾರ ನಡ್ಕೊಂಡು ಬರ್ತಾ ಇದೆ. ಈಗ ನಮ್ದು ಕಾರ್ಯಕ್ರಮ ಹೆಂಗಂದ್ರೆ, ನಮ್ದು ಈಗ ಕಾರ್ಯಕ್ರಮ 9ನೇ ತಾರೀಕು ಸ್ಟಾರ್ಟ್ ಆಗಿದೆ ಕಾರ್ಯಕ್ರಮ ನಮ್ದು. 9ನೇ ತಾರೀಕು ನಮ್ದು ಕಾರ್ಯಕ್ರಮ ಧ್ವಜಾರೋಹಣ ಫಸ್ಟ್ ಸ್ಟಾರ್ಟ್ ಆಗಿದೆ. ಧ್ವಜಾರೋಹಣ ನಿನ್ನೆ 9ನೇ ತಾರೀಕು ಧ್ವಜಾರೋಹಣ ಮುಕ್ತಾಯವಾಗಿದೆ. ಈಗ 10ನೇ ತಾರೀಕು ಏನಿದೆ ಕಾರ್ಯಕ್ರಮ, ಹಸಿ ಕರಗ ಅಂತರ್ಗಂಗೆಯಿಂದ ತಂದು ರಾತ್ರಿ ರಾಜಬೀದಿಗಳೆಲ್ಲ ಸಂಚರಿಸಿ ಅದನ್ನ ತಂದು ನಮ್ಮ ದೇವಾಲಯಕ್ಕೆ ತಲುಪಿತ್ತು. ರಾತ್ರಿ 12 ಗಂಟೆಗೆ ದೇವಾಲಯ ತಲುಪಿತು. ಅದೇ ರೀತಿ 1ನೇ ತಾರೀಕು ಶುಕ್ರವಾರ ಇವತ್ತು ಬೆಳಗಿನಿಂದ ದೀಪೋತ್ಸವ ಕಾರ್ಯಕ್ರಮಗಳು ನಡೀತಾ ಇದೆ. ದೀಪೋತ್ಸವಗಳ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಬೆಳಗ್ಗೆಯಿಂದ. ಈಗ ರಾತ್ರಿ ನಮ್ಮ ಕುಲಸ್ಥರು ಸೇರಿ ರಾತ್ರಿ 9 ಗಂಟೆಗೆ ನಮ್ಮ ಅಗ್ನಿಕುಂಡ ಪ್ರವೇಶ ಮಾಡಿ, ಇದರಲ್ಲಿ ಅಗ್ನಿಕುಂಡ ಪ್ರವೇಶ ಮಾಡಿ ದೀಪಗಳು ಮಾಡ್ಕೊಂಡು ಎಲ್ಲಾ ಊರುಗಳಿಂದಾನು ಬರ್ತಾರೆ. ಈಗ ಹಳ್ಳಿಗಳಿಂದ ನಾವು ಬರ್ತಾರೆ.
ಬೇರೆ ಹಳ್ಳಿಗಳಿಂದ
ಹಳ್ಳಿಗಳಿಂದ ಅಂದ್ರೆ ನಮ್ಮದು ಆರುಹಳ್ಳಿ ಇರ್ಬೋದು, ಈ ಅಮ್ಮೇರಹಳ್ಳಿ ಇರ್ಬೋದು, ಕೊಂಡರಾಜನಹಳ್ಳಿ ಇರ್ಬೋದು, ಖಾದ್ರಿಪುರ ಇರ್ಬೋದು, ಆಮೇಲೆ ಕುರೂರ್ಪೇಟೆ ಇರ್ಬೋದು, ಕಟಾರ್ಪಾಳ್ಯ ಇರ್ಬೋದು. ಎಲ್ಲಾ ಜನಾಂಗದವರು ನಮ್ಮ ಜನಾಂಗದವರು ಕರಗ ಮಾಡ್ಕೊಂಬಂದು ಅಗ್ನಿಕುಂಡ ಪ್ರವೇಶ ಮಾಡಿ ಆ ದ್ರೌಪದಮ್ಮನಿಗೆ ದೀಪೋತ್ಸವ ಮಾಡ್ತಾರೆ. ಈ ರೀತಿ ಕಾರ್ಯಕ್ರಮ ಇರ್ತೈತೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ದ್ರೌಪದಮ್ಮಂದು ಕಲ್ಯಾಣೋತ್ಸವ 11 ಗಂಟೆಗೆ ಸ್ಟಾರ್ಟ್ ಆಗ್ತೈತೆ. 11 ಗಂಟೆಯಿಂದ 12 ಗಂಟೆವರೆಗೂ ದ್ರೌಪದಮ್ಮನ ಕಲ್ಯಾಣೋತ್ಸವ ಸ್ಟಾರ್ಟ್ ಆಗ್ತೈತೆ. ಅದಾದ ನಂತರ ಊಟದ ವ್ಯವಸ್ಥೆ ಇರ್ತದೆ. ಊಟದ ವ್ಯವಸ್ಥೆ ಇರ್ತೈತೆ. ಊಟ ವ್ಯವಸ್ಥೆ ಆದ್ಮೇಲೆ ದೇವರಿಗೆ ಮೆರವಣಿಗೆಗೆ ಪಲ್ಲಕ್ಕಿ, ದ್ರೌಪದಮ್ಮನ ಪಲ್ಲಕ್ಕಿ ರೆಡಿ ಆಗ್ತೈತೆ. ದ್ರೌಪದಮ್ಮನ ಪಲ್ಲಕ್ಕಿ ರೆಡಿ ಆದ್ಮೇಲೆ ಕರಗ 7 ಗಂಟೆ 7:30ಗೆ ಸರಿಯಾಗಿ ಕರಗ ಆಚೆಗೆ ಬರ್ತೈತೆ. ಆಚೆಗೆ ಬಂದಾಗ ನಮ್ಮ ತೇರು ರಾಜಬೀದಿಗಳಲ್ಲಿ ಸಂಚರಿಸ್ತದೆ.
ಸಾಕು ಬಿಡಪ್ಪ, ಎಷ್ಟ್ ಮಾಡಿದ್ಯಾ?
ಕರಗ ತೇರು ಮುಂದೆ ಹೋದ್ರೇನೆ ನಮ್ಮ ಕರಗ ಫಸ್ಟ್ ತೇರು ಹೋಗ್ಬೇಕು, ಆಮೇಲೆ ಕರಗ ಬರ್ತೈತೆ.
ಫಸ್ಟ್ ತೇರು ಹೋಗುತ್ತೆ, ಆಮೇಲೆ ಕರಗ ಬರುತ್ತೆ. ಹ್ಮ್ ಹ್ಮ್
ಕರಗ ಬಂದಾಗ ರಾಜಬೀದಿಗಳೆಲ್ಲ ಸಂಚರಿಸಿ ಇದು ಫಸ್ಟ್ ಬೀಳೆರಾಯನ ಸ್ವಾಮಿ ದೇವಸ್ಥಾನಕ್ಕೆ ಹೊರಟು ಅಲ್ಲಿಂದ ಬಂದು ಕಟಾರ್ಪಳ್ಳ
ಬೇಕಂತ
ಹ್ಮ್
ಸ್ಟೇಜ್ ಹತ್ರ ಬರ್ತೈತೆ ಕರಗ. ಕಟಾರ್ಪಳ್ಳ ಸ್ಟೇಜ್ ಮುಗಿಸ್ಕೊಂಡು ಗಂಗಮ್ಮನ ಗುಡಿ ಸ್ಟೇಜ್ ಹತ್ರ ಹೋಗಿ ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ಧರ್ಮರಾಯ ನಗರ ಅಂತ ಹೇಳ್ಬಿಟ್ಟು ಇದೆ. ಆ ಧರ್ಮರಾಯ ನಗರದಲ್ಲಿ ಆ ಸ್ಟೇಜ್ ಮುಗಿಸ್ಕೊಂಡು ಅಲ್ಲಿಂದ ಬ್ಯಾಕ್ ಬಂದು ಈ ಬೇಳೆ ಇದು ಭಜನವಾಡಿ ಸ್ಟೇಜ್ ಅಂತ ಒಂದಿದೆ ಇಲ್ಲಿ ಕಟಾರ್ಪಳ್ಳದಲ್ಲಿ, ಅದು ಮುಗಿಸ್ಕೊಂಡು ಕೋಲಾರದಲ್ಲಿ ಆಮೇಲೆ ಶ್ರೀಗಿರಿ ಮಠ ಅಂತ ಒಂದಿದೆ.
ಹ್ಮ್ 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 ಹಾ
ಶ್ರೀಗಿರಿ ಮಠಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಬಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬರ್ತೈತೆ. ಅಲ್ಲಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬಂದು ಹಂಗೆ ಮುಂದೆ ಹೈಸ್ಕೂಲ್ ಫೀಲ್ಡ್ ಹೋಗಿ ಹೈಸ್ಕೂಲ್ ಫೀಲ್ಡ್ ಹೋಗ್ತೈತೆ.
ಹ್ಮ್
ಅಲ್ಲಿಂದ ಕಿಲಾರ್ಪೇಟೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತಿರುಗಿ ನೆಕ್ಸ್ಟ್ ಗಲ್ಪೇಟೆ ಹೋಗಿ ಗಂಗಮ್ಮನ ಗುಡಿಗೆ ಹೋಗಿ ಅಲ್ಲಿಂದ ಮುಂದಕ್ಕೆ
ಅದೇ ಗಂಗಮ್ಮನ ಗುಡಿ.
ಗಲ್ಪೇಟೆ ಗಂಗಮ್ಮನ ಗುಡಿಗೆ ಹೋಗುತ್ತೆ ಅಂದ್ರೆ ಕೋಲಾರಲ್ಲ?
ಅಲ್ಲಲ್ಲ, ಗಂಗಮ್ಮನ ಗುಡಿ.
ಹಾ, ನಲ್ಗಂಗಮ್ಮನ ಗುಡಿಗೆ. ಹಾ, ಅಮರ್ಪೇಟೆ ನಲ್ಗಂಗಮ್ಮನ ಗುಡಿ.
ಅಂಬಾರ್ಪೇಟೆ
ನಲ್ಗಂಗಮ್ಮನ ಗುಡಿ ಸಂಚರಿಸಿ ಅಲ್ಲಿಂದ ಮುಂದಕ್ಕೆ ಇದು ಬಂದು
ಹ್ಮ್
ಕಲ್ಪೇಟೆ ಸುತ್ಕೊಂಡು
ಕೋಟೆ ಎಲ್ಲ ಬರ್ತಾ ಇದೀವಿ. ಕೋಟೆಯಿಂದ ಬಂದು ಕುರೂರ್ಪೇಟೆ ಬರ್ತೀವಿ.
ಹೌದಾ?
ಕುರೂರ್ಪೇಟೆಯಿಂದ ಬಂದು ಗೋರಿಪೇಟೆ ಬರ್ತೀವಿ. ಗೋರಿಪೇಟೆಯಿಂದ ತಿರುಗಿ ಬಂದು kathariPalya ಬರ್ತೀವಿ.
ಇಲ್ಲ, ಹಳ್ಳೆಪೇಟೆ, ಹಳ್ಳೆಪೇಟೆ.
ಹಳ್ಳೆಪೇಟೆಯಿಂದ ಕಟಾರ್ಪಾಳ್ಯ ಬರ್ತೀವಿ. ಅಲ್ಲಿಂದ ಮುಂದೆ ಇಲ್ಲಿ ಬಂದು ಪೇಟೆ ಚಾಮನಹಳ್ಳಿ ಹೋಗ್ತೀವಿ.
ಮತ್ತೆ ಪೇಟೆ ಚಮ್ನಳ್ಳಿ.
ಪೇಟೆ ಚಾಮನಹಳ್ಳಿ ಹೋಗ್ತೀವಿ.
ಹಾ ಹಾ ಹಾ
ಪೇಟೆ ಚಾಮನಹಳ್ಳಿಯಲ್ಲಿ ಅಲ್ಲಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ಬಂದು ತಿರುಗಿ ಕಟಾರ್ಪಾಳ್ಯಕ್ಕೆ ಬಂದು ಕಟಾರ್ಪಾಳ್ಯದಿಂದ ನಮ್ಮ ದೇವಾಲಯಕ್ಕೆ ಬಂದು ಅಗ್ನಿಕುಂಡ ಪ್ರವೇಶ ಮಾಡಿ ಮಧ್ಯಾಹ್ನ 1:30ಗೆ ಅಗ್ನಿಕುಂಡ ಪ್ರವೇಶ ಮಾಡ್ತೀವಿ.
ಹ್ಮ್ ಹಾ
ಅಗ್ನಿಕುಂಡ ಪ್ರವೇಶ ಮಾಡಿ ಆಮೇಲೆ ಕಾರ್ಯಕ್ರಮ ಹೂವಿನ ಕರಗ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯ ಆಗ್ತೈತೆ.
ಅಂದ್ರೆ ಶನಿವಾರ ದಿನ ರಾತ್ರಿ ಕರಗ ಎತ್ತಿದ್ರೆ ಭಾನುವಾರ ದಿನ ಮಧ್ಯಾಹ್ನದವರೆಗೂನು
ಭಾನುವಾರ ಮಧ್ಯಾಹ್ನ 1:30.
ಮಧ್ಯಾಹ್ನದವರೆಗೂ ನಡೀತೈತೆ.
ಎಷ್ಟು ಅವರ್ ಆಗೋಯ್ತು ಅಲ್ಲಿಗೆ? 15 16.
ಸಾಯಂಕಾಲ ಇಳಿಸ್ಬೇಕಾಗಿರೋದು ಪೊಲೀಸ್ನವ್ರ ಗಲಾಟೆಯಿಂದ ಮಧ್ಯಾಹ್ನ 3ರಿಂದ
ಹಾ, ಮಧ್ಯಾಹ್ನ 1:30ಗೆ 1:30ಗೆ ಇಳಿಸ್ತೀವಿ.
ಹೌದಾ?
ಹಾ, ಹೌದೌದು ಹೌದೌದು.
ಅಷ್ಟೊತ್ತವರೆಗೂ ಕರಗ ಎತ್ಕೊಂಡಿರ್ತಾರ ಅವ್ರು. ಎಷ್ಟು ಬಲಿಷ್ಠವಾಗಿರ್ಬೇಕು ಕರಗ ಎತ್ತೋರ್ ಹಂಗಾದ್ರೆ.
ಅದಕ್ಕೆ ಅದರಾದ್ರೆ ಕರಗ ಇಳಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಕರಗ ಇಳಿಸಿದಾದ್ಮೇಲೆ ನೆಕ್ಸ್ಟ್ ಡೇ ಬಂದು ನೆಕ್ಸ್ಟ್ 13ನೇ ತಾರೀಕು ಇದಿರ್ತೈತೆ, ಯಾವುದು
ಭಾರತ
ಮಹಾಭಾರತ ಇರ್ತೈತೆ.
ಹ್ಮ್ ಹ್ಮ್
ಮಹಾಭಾರತ ಮುಗಿದ್ಮೇಲೆ ನಾವು ಈ ಪೋತಲ್ ರಾಜು ಒಂದು ಗಾವು ಅಂತ ಕೊಡ್ತೀವಿ ದೇವರಿಗೆ.
ಹ್ಮ್ ಹ್ಮ್ ಹ್ಮ್
ಅದಾದ ತದನಂತರ ನಮ್ಮದು ತಿರುಗಿ ಬೆಳಿಗ್ಗೆ 15ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ನಮ್ದು ವಸಂತೋತ್ಸವ ನಡೀತೈತೆ.
ಸಾಯಂಕಾಲ
ಹ್ಮ್
ವಸಂತೋತ್ಸವ ಕಾರ್ಯಕ್ರಮದಲ್ಲಿ ಒನಕೆ ಕರಗ ನಡೀತೈತೆ, ವಸಂತೋತ್ಸವ ನಡೀತೈತೆ.
ಒನಕೆ ಕರ್ಗ
ಆವಾಗ ವಸಂತೋತ್ಸವ ನಡೆದ ತಕ್ಷಣ ನಾವು ದೇವಸ್ಥಾನದ ದೇವಾಲಯದ ದೇವರುಗಳನ್ನ ನಾವು ಮೆರವಣಿಗೆ ಮಾಡಿ
ಮೆರವಣಿಗೆ
ಮತ್ತೆ ಮೆರವಣಿಗೆ ಮಾಡ್ತೀವಿ.
ಮತ್ತೆ ದೇವರುಗಳನ್ನೆಲ್ಲ ಆಚೆಗೆ ತೆಗೆದು ಮೆರವಣಿಗೆ ಮಾಡ್ತೀವಿ.
ಓಹೋ.
ಮೆರವಣಿಗೆ ಮಾಡಿ ಆ ಬಾವಿ ಹತ್ರ ಹೋಗಿ ಪೂಜೆ ಮಾಡಿ ವಾಪಸ್ ಬಂದು ನಾವು ಲಾಸ್ಟ್ಗೆ ಧ್ವಜಸ್ತಂಭವನ್ನು ಧ್ವಜಾರೋಹಣ ಫಸ್ಟ್ ಮಾಡಿರ್ತೀವಿ.
ಧ್ವಜಸ್ತಂಭ
ಹ್ಮ್
ಆ ಧ್ವಜಸ್ತಂಭನ ನಾವು ಆರೋಹಣ ಮಾಡ್ತೀವಿ. ತಿರ್ಗಿ ಆ ಧ್ವಜಸ್ತಂಭ ಇರೋದನ್ನ ನಾವು ಇಳಿಸ್ತೀವಿ. ಅದನ್ನ ಅಲ್ಲಿಗೆ ನಮ್ಮ ಕಾರ್ಯಕ್ರಮ ಅಲ್ಲಿಗೆ
ಹ್ಮ್ ಹ್ಮ್
ಸಮಾಪ್ತಿ ಆಯ್ತು.
ಸಮಾಪ್ತಿ ಆಯ್ತು.
9ನೇ ತಾರೀಕಿಂದ ಹಿಡಿದು 15ನೇ ತಾರೀಕುವರೆಗೂ ಕಂಟಿನ್ಯೂ ಇರುತ್ತೆ.
15ನೇ ಕಂಟಿನ್ಯೂ ಇರ್ತೈತೆ.
ಓಹೋ.
15ನೇ ತಾರೀಕುವರೆಗೂ ಕಂಟಿನ್ಯೂಷನ್ ಇರ್ತೈತೆ ನಮ್ಮ ಕಾರ್ಯಕ್ರಮ. ಅಲ್ಲಿಗೆ ನಮ್ಮ ಒಂದು ಕಾರ್ಯಕ್ರಮ 15ನೇ ತಾರೀಕು ಸಂಜೆ 8 ಗಂಟೆಗೆ ಮುಕ್ತಾಯವಾಗುತ್ತೆ.
ಮುಕ್ತಾಯವಾಯಿತು.
ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಇದಕ್ಕೆ ಜನಗಳ ಸಪೋರ್ಟ್ ಇದೆಯಾ, ಸಹಕಾರ ಇದೆಯಾ?
ಜನಗಳ ಸಹಕಾರ ತುಂಬಾ ಇದೆ ನಮ್ಗೆ.
ಹ್ಮ್ ಹ್ಮ್
ನಮ್ಮ ಇದಕ್ಕೆ ಸಹಕಾರ ತುಂಬಾ ಕೊಡ್ತಾರೆ ಸರ್.
ಗೌರ್ಮೆಂಟ್ ಅನ್ನ ಕೊಡೋದಾ ಇಲ್ಲ ಜನಗಳು ನೀವೇ ಹಾಕೊಂಡ್ ಮಾಡೋಣ?
ನಾವು ಗೌರ್ಮೆಂಟ್ ಇಂದ ಅಂದ್ರೆ ಈಗ 44 ಕರಗಳಿಗೆ 138 ಕರಗಗಳಿಗೆ 3 ಕೋಟಿ ರೂಪಾಯಿ ಅನುದಾನ ಸರ್ಕಾರದಿಂದ ರಿಲೀಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ದೇವಾಲಯಗಳಿಗೆ ಒಂದು 2-2 ಲಕ್ಷ ರೂಪಾಯಿನ ಕರ್ನಾಟಕ ಫುಲ್ಲು, ಕರ್ನಾಟಕದಲ್ಲಿ ಎಷ್ಟು ದೇವಾಲಯ ಇದೆ 138 ದೇವಾಲಯಗಳಿಗೂ ಅದು 3 ಕೋಟಿನ ಡಿವೈಡ್ ಮಾಡ್ತಾರೆ.
ಹ್ಮ್ ಹಾ ಹಾ ಹಾ
ಆ 3 ಕೋಟಿ ಡಿವೈಡ್ ಮಾಡಿ ಈಗೆಲ್ಲ ಅವ್ರವ್ರು ಇದಕ್ಕೆ ಸಂದಾಯವಾಗ್ಬಿಟ್ಟಿದೆ, ಅಕೌಂಟ್ಗೆ ಸಂದಾಯ ಆಗಿದ್ದಾಗಿದೆ.
ಗೌರ್ಮೆಂಟ್ ಕಡೆಯಿಂದ ಸಹಾಯ ಇದೆ.
ಗೌರ್ಮೆಂಟ್ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸಹಾಯ ಇದೆ ನಮ್ಗೆ.
ಹೌದೌದು.
ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲೇ ಸಹಾಯ ಇರೋದು. ಫಸ್ಟ್ ಒಂದ್ ಸರ್ಕಾರದಲ್ಲಿ ಫಸ್ಟ್ ಒಂದ್ಸಾರಿ ಸಿದ್ದರಾಮಯ್ಯನವ್ರು ಬಂದಿದ್ದಾಗ ಆ ಸರ್ಕಾರದಲ್ಲಿ ಕೊಟ್ಟರು. ಈಗ ಸಿದ್ದರಾಮಯ್ಯನವ್ರು ಬಂದಾಗ ಈ ಸರ್ಕಾರದಲ್ಲಿ ಕೊಟ್ಟಿರೋದು. ಬೇರೆ ಸರ್ಕಾರದಲ್ಲಿ ನಮ್ಗೇನು ಅನುದಾನ ಕೊಟ್ಟಿರ್ಲಿಲ್ಲ.
ಹಾ ಹಾ
ಈ 2 ಸಾರಿ ಮಾತ್ರ ಅನುದಾನ ಕೊಟ್ಟಿದ್ದಾರೆ. ಅದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಅದಕ್ಕೂ ಕೈ ಜೋಡಿಸಿದೆ ಅದಕ್ಕೆ.
ಹಾ.
ಅದಕ್ಕೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ದ್ರೌಪದಮ್ಮ, ಜೈ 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 ದ್ರೌಪದಮ್ಮ.
ಜೈ ಕರ್ಗ, ಜೈ ದ್ರೌಪದಮ್ಮ.